ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಈ ಥರ ಒಂದು ಸಿಂಬಲ್ನ ನೋಡೇ ಇರ್ತೇವೆ. ಆಸ್ಪತ್ರೆಗಳಲ್ಲಿ ನೋಡಿರ್ತೇವೆ, ಕ್ಲಿನಿಕ್ಗಳಲ್ಲಿ ನೋಡಿರ್ತೇವೆ, ಮೆಡಿಕಲ್ ಶಾಪ್ಗಳಲ್ಲಿ ನೋಡಿರ್ತೇವೆ, ಹಾಗೆ ಆಂಬುಲೆನ್ಸ್ಗಳಲ್ಲೂ ಕೂಡ ನೋಡಿರ್ತೇವೆ, ಕೆಲವೊಂದು ತುರ್ತು ಚಿಕಿತ್ಸಾ ವಿಭಾಗಗಳಲ್ಲಿ ಕೂಡ ನೋಡಿರ್ತೇವೆ. ಹಾಗಿದ್ದರೆ ಇದನ್ನು ಯಾರು ಅಥವಾ ಯಾತಕ್ಕಾಗಿ ಈ ಒಂದು ರೀತಿಯ ರೆಡ್ ಕ್ರಾಸ್ ಸಿಂಬಲ್ಗಳನ್ನು ಪರಿಚಯ ಮಾಡಿದರು, ಏನಿದರ ಒಂದು ಉದ್ದೇಶ ಅಂತ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋದಲ್ಲಿ ಮುಂದುವರಿಯೋ ಮುನ್ನ ಯಾರೆಲ್ಲ ಚಾನೆಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಪ್ಲಸ್ ಶೇಪ್ ರೆಡ್ ಸಿಂಬಲನ್ನು ಪರಿಚಯ ಮಾಡಿದವರೇ ಸ್ವಿಟ್ಜರ್ಲ್ಯಾಂಡಿನ ಹೆನ್ರಿ ಡ್ಯೂನೆಂಟ್ ಅವರು. 1859ರಲ್ಲಿ ಇಟಲಿ, ಫ್ರಾನ್ಸ್ ಮತ್ತು ಆಸ್ಟ್ರಿಯಾ ದೇಶಗಳ ನಡುವೆ ನಡೆದಂತಹ ಒಂದು ಯುದ್ಧದಲ್ಲಿ ಗಾಯಗೊಂಡಿರುವಂತಹ ಸೈನಿಕರಿಗೆ, ಜನರಿಗೆ ಚಿಕಿತ್ಸೆ ನೀಡಲು ಜನರಿಂದ ಜನರಿಗೆ ನೆರವು ಎಂಬ ಕಲ್ಪನೆ ಮೇಲೆ ಅವರು ಯಾವುದೇ ಒಂದು ಜಾತಿ, ಧರ್ಮ ಯಾವುದನ್ನು ಕೂಡ ಲೆಕ್ಕಿಸದೆ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡುವಂಥ ಒಂದು ಉದ್ದೇಶ ಮತ್ತು ಮೂಲಭೂತ ಅವಶ್ಯಕತೆಯನ್ನು ಪೂರೈಸುವಂತಹ ಒಂದು ನಿಟ್ಟಿನಲ್ಲಿ 1863 ಫೆಬ್ರವರಿ 5ರಂದು ಈ ಒಂದು ರೆಡ್ ಕ್ರಾಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ನಂತರದಲ್ಲಿ ಇದು ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಂಸ್ಥೆ, ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಒಕ್ಕೂಟ ಹಾಗೆ ರಾಷ್ಟ್ರೀಯ ರೆಡ್ ಕ್ರಾಸ್ ಸಂಸ್ಥೆಯಾಗಿ ಕೂಡ ಪ್ರಪಂಚದಾದ್ಯಂತ ಸ್ಥಾಪನೆ ಆಗಿರುವಂಥದ್ದು. ಮೇ 8 ಇದು ಹೆನ್ರಿ ಡ್ಯೂನೆಂಟ್ ಅವರ ಒಂದು ಜನ್ಮದಿನ ಆಗಿರ್ತದೆ. ಸೊ ಅವತ್ತು ಇದನ್ನು ರೆಡ್ ಕ್ರಾಸ್ ದಿನಾಚರಣೆ ಅಂತ ಕೂಡ ಆಚರಣೆ ಮಾಡ್ತಾ ಬಂದಿದ್ದಾರೆ. ಈ ಒಂದು ವರ್ಲ್ಡ್ ಕ್ರಾಸ್ ಡೇ ಇದರ ಒಂದು ಪ್ರಮುಖ ಉದ್ದೇಶ ಬಂದು ಮಾನವತಾವಾದ ವೈದ್ಯಕೀಯ ಸೇವೆಯನ್ನು ಒದಗಿಸುವಂಥದ್ದು ಆಗಿರ್ತದೆ. ಇದಕ್ಕೆ 3 ಬಾರಿ ನೊಬೆಲ್ ಶಾಂತಿ ಕೂಡ ದೊರಕಿರುವಂಥದ್ದು. 1917ರಲ್ಲಿ, 1944, 1963 3 ಬಾರಿ ದೊರಕಿರುವಂಥದ್ದು. ಇದರ ಒಂದು ಕೇಂದ್ರ ಸ್ಥಳ ಸ್ವಿಟ್ಜರ್ಲ್ಯಾಂಡಿನ ಜಿನೆವಾದಲ್ಲಿದೆ. ನಾವು ಇಲ್ಲಿ ಇನ್ನೊಂದು ಪ್ರಮುಖವಾದ ಒಂದು ವಿಶೇಷತೆಯನ್ನು ಗಮನಿಸ್ತೇವೆ. ಅದೇನಂತಂದರೆ ಸ್ವಿಟ್ಜರ್ಲ್ಯಾಂಡಿನ Flag ಮತ್ತು ಈ ಒಂದು ರೆಡ್ ಕ್ರಾಸ್ ಸಿಂಬಲ್. ಈ ಒಂದು ರೆಡ್ ಕ್ರಾಸ್ ಸಿಂಬಲ್ ಇದೆಯಲ್ಲ, ಇದು ಬ್ಯಾಕ್ಗ್ರೌಂಡಲ್ಲಿ ವೈಟಲ್ಲಿ ಇದ್ದು ಅದರ ಮೇಲ್ಗಡೆ ಪ್ಲಸ್ ಸಿಂಬಲ್ ಮಾತ್ರ ರೆಡ್ಡಲ್ಲಿ ಇರುವಂಥದ್ದು. ಅದೇ ಸ್ವಿಟ್ಜರ್ಲ್ಯಾಂಡಿನ ಫ್ಲ್ಯಾಗಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಫುಲ್ ರೆಡ್ ಇದ್ದು ಪ್ಲಸ್ ಸಿಂಬಲ್ ಮಾತ್ರ ವೈಟಲ್ಲಿ ಕಂಡುಬರುವಂಥದ್ದು.
ಈ ಒಂದು ರೆಡ್ ಕ್ರಾಸ್ ಸಿಂಬಲ್ಗಳನ್ನು ನಾವು ಇಂದಿಗೂ ಮೋಸ್ಟ್ ಆಫ್ the ಕಂಟ್ರೀಸ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಮೆಡಿಕಲ್ ವಿಭಾಗಗಳಲ್ಲಿ ಒಂದು ಲೋಗೋ ಥರ ನೋಡ್ತಾ ಇರ್ತೇವೆ. ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಂಡಿರ್ತೇನೆ. ವಿಡಿಯೋ ನೋಡಿದಂತಹ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.